ಹಾಯ್ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀವಿ. ಇವತ್ತು ನಮ್ಮ ಪಾಪು ತೊಟ್ಲು ಶಾಸ್ತ್ರ ಮತ್ತು ಸೂತ್ಕ ತೀರಿಸ್ಕೊಳ್ಳೋ ಶಾಸ್ತ್ರ ಮಾಡ್ತಾಯಿದ್ದೀವಿ. ಅವಳು ಹುಟ್ಟಿ ಒಂಬತ್ತು ದಿನಕ್ಕೆ ಸೂತ್ಕ ತೀರಿಸ್ಕೋತಾ ಇರೋದು. ಹಾಗೆ ತೊಟ್ಲಿಗೆ ಹಾಕ್ಬೇಕಲ್ಲ ಅಂತ ಹೇಳ್ಬಿಟ್ಟು ತೊಟ್ಲಿಗೂ ಶಾಸ್ತ್ರ ಮಾಡ್ತಾಯಿರೋದು.
ಈ ಹುಡುಗರು ಒಬ್ರಿದ್ರು ಬಿಡಲ್ಲ.
ಅವತ್ತು ಮನೆಗೆ ನಮ್ಮ ಅಣ್ಣ ಬಂದಿದ್ದರು, ನಮ್ಮ ದೊಡ್ಡಪ್ಪ ಅವ್ರ ಮಗ. ನಮ್ಮ ಪಾಪು ಹುಟ್ಟಿದಾಗ ಬಂದಿರಲಿಲ್ಲ ನೋಡೋದಕ್ಕೆ ಅಂತ. My sweet brother Kumaraswamy ಅಂತ, ನಾ ಶಾರ್ಟಾಗಿ ಸ್ವಾಮಿ ಸ್ವಾಮಿ ಅಂತ ಕರಿತೀವಿ. ಎಲ್ರಿಗೂ ತೀರ್ಥ ಹಾಕ್ತಿದ್ದಾರೆ ಇವಾಗ. ಪೂಜೆ ಎಲ್ಲ ಸೂತ್ಕ ತೀರಿಸ್ಕೊಂಡಿದ್ದಾಯಿತು. ನಾವು ಸೂತ್ಕ ತೀರಿಸ್ಕೊಳ್ಳೋ ನಾನ್ ವೆಜ್ ಮಾಡಿ ಸ್ವಲ್ಪ ಜನಕ್ಕೆ ಊಟ ಹಾಕಿ ಎಲ್ಲರ ಮನೆಗೂ ತೀರ್ಥ ಹಾಕ್ಕೊಂಡು ಬರ್ತಾರೆ. ಆ ಥರ ಸೂತ್ಕ ತೀರಿಸ್ಕೊಳ್ಳೋದು. ನಿಮ್ಮ ಕಡೆ ಎಲ್ಲ ಯಾವ ಥರ ಸೂತ್ಕ ತೀರಿಸ್ಕೊತೀರಾ ಕಾಮೆಂಟ್ ಮಾಡಿ. ತೀರ್ಥ ತೊಗೊತಿದ್ದಾರೆ ಎಲ್ರೂ. ನಮ್ಮ ಪಾಪು ತೊಗೊಂಡ. ನಮ್ಮ ವಿರಾಟ್ ಹುಟ್ಟಾಗ ಈ ಥರ ಎಲ್ಲ ಮಾಡಿರಲಿಲ್ಲ, ಯಾಕೆಂದರೆ ನಮ್ಮ ಅತ್ತೆ ಮಾವ ಮಾತಾಡಿಸ್ತಿರ್ಲಿಲ್ಲ. ಹಂಗಾಗಿ ಆವಾಗ ಸೂತ್ಕ ತೀರಿಸ್ಕೊಂಡಿದ್ರು, ಬಟ್ ನಾವು ಹೋಗಿರಲಿಲ್ಲ, ಇನ್ನು ಹಾಸ್ಪಿಟಲಲ್ಲೇ ಇದ್ವಿ. ನಮ್ಮ ಅತ್ತಿಗೆ ನಮ್ಮ ಮೈದುನ ಎಲ್ಲರೂ ಬಂದಿದ್ದರು. ಒಟ್ಟಿಗೆಲ್ಲ ಚೆನ್ನಾಗಾಯಿತು, ಸೂತ್ಕ ತೀರಿಸ್ಕೊಂಡಿದ್ದು. ಅವತ್ತು ಒಂದಿನ ಇದ್ದು ಮಾರನೇ ಬೆಳಗ್ಗೆ ನಾವು Gubbi ಗೆ ಬಂದಿದ್ವಿ. ನಮ್ಮ ಅಣ್ಣ ಪೂಜೆ ಮಾಡ್ತಿದ್ದಾರೆ. ನನ್ನ ತಮ್ಮ ಇರಲಿಲ್ಲ, ಎಲ್ಲ ಹೋಗಿದ್ದ. ಹಂಗಾಗಿ ನಮ್ಮ ಅಣ್ಣನ ಕೈಯಲ್ಲೇ ನಮ್ಮ ಪಾಪುನ ಶಾಸ್ತ್ರ ಮಾಡಿಸಿ ತೊಟ್ಲಿಗೆ ಹಾಕ್ಸಿದ್ದು. ಇವರು ನಮ್ಮ ಅಣ್ಣ ಮಾವ ಆಗಬೇಕಲ್ಲ ನನ್ನ ಮಗಳಿಗೆ, ಹಾಗಾಗಿ ಅವರೇ ಪೂಜೆ ಮಾಡ್ತಿದ್ದಾರೆ.
ತೀರ್ಥ ಹಾಕಡಿ, ಇಲ್ಲೇ ತೀರ್ಥ ಹಾಕಡಿ ಇಲ್ಲಿ.
ಹೋಗಿ ಮಗ ಹಾಕ್ತಾರೆ ತೊಟ್ಲಿಗೆ. ಸುಮ್ನೆ ಹಿಂಗ ಹಾಕೋಣ, ಸುಮ್ನೆ ಸಾಕು.
ಫೈನಲಿ ನಮ್ಮಣ್ಣ ತೊಟ್ಲಿಗೆ ಹಾಕ್ತಿದ್ದಾರೆ ಪಾಪುನ, ತುಂಬ ಭಯ ಭಯದಿಂದ. ಯಾರೆಲ್ಲ ನನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಪ್ಪ ಇವಳು ಅಮಾವಾಸ್ಯೆಗೆ ಒಂದು ಪೌರ್ಣಿಮೆಗೆ ಒಂದು ವಿಡಿಯೋ ಹಾಕ್ತಾಳೆ ಅಂತ ಅಂದ್ಕೋಬೇಡಿ. ಟೈಮ್ ಸಿಕ್ಕಿದಾಗ ವಿಡಿಯೋ ಮಾಡಿ ಆದಷ್ಟು ವೀಡಿಯೋಸ್ ಕ್ಯಾಪ್ಚರ್ ಮಾಡಿ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಮಕ್ಕಳಿರೋ ಮನೇಲಿ ಟೈಮ್ ಸಿಗೋಲ್ಲ. ಹಾಗಾಗಿ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.